ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲರಿಗೂ ಶರಣು ಶರಣಾರ್ಥಿ. ನಮ್ಮ ಸತ್ಯದರ್ಶನ ಚಾನೆಲ್ಗೆ ಸ್ವಾಗತ. ಎಲ್ಲರೂ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡ್ರಿ, ಹೆಚ್ಚು ಶೇರ್ಗಳನ್ನು ಮಾಡ್ರಿ, ಜೊತೆಗೆ ಕಮೆಂಟ್ ಮೂಲಕ ನಿಮ್ಮ ಅನಿಸಿಕೆಗಳನ್ನು ತಿಳಿಸ್ರಿ ಹಾಗೂ ಸಂಪೂರ್ಣವಾಗಿ ವಿಡಿಯೋ ನೋಡಿ ಲೈಕ್ ಮಾಡ್ರಿ. ಒಬ್ಬ ರಾಜ ಏನ್ ಮಾಡ್ತಾನಂತಂದ್ರ, ಹೋಗುವಂತಹ ಒಂದು ಮುಖ್ಯ ದಾರಿ ಒಳಗ ರಾತ್ರಿ ಬಂದು ಒಂದು ದೊಡ್ಡದಾದಂಥ ಬಂಡೆಗಲ್ಲನ್ನ ಹಾಕಿ ಏನ್ ಮಾಡ್ತಾನ, ಪಕ್ಕದಲ್ಲೇ ಕೂತ್ಕೋತಾನ. ಕುಂತು ಮರನೇ ದಿನ ಬೆಳಕಾಗತ್ತ. ಬೆಳಕಾದ್ಮೇಲೆ ಅದೇ ಮುಖ್ಯವಾದಂಥ ದಾರಿ ಇದ್ದಿರ್ತಕ್ಕಂಥ ಕಾರಣದಿಂದಾಗಿ ಜನ ಓಡಾಡಕ್ ಶುರು ಮಾಡ್ತಾರ. ಓಡಾಡಿದ್ರ ಕೆಲವೊಬ್ರು ಬಂದು, ಓ ಇದು ಇಂತಾಗೈತಿ, ಇದೆಲ್ಲ ಕೆಲಸ ಸರ್ಕಾರನೇ ಮಾಡ್ಬೇಕು, ಅವರಿಗೆ ಜವಾಬ್ದಾರಿ ಇಲ್ಲ, ನಮ್ಮ ಸರ್ಕಾರಕ್ಕೆ ಜವಾಬ್ದಾರಿ ಇದ್ರೆ ನಾವ್ಯಾಕೆ ಹಿಂಗ ಹಾಕಿದ್ವಿ ಅಂತೇಳಿ ಏನ್ ಮಾಡ್ತಾರೋ ವಾಪಸ್ ಹೋಗ್ಬಿಡ್ತಾರೆ. ಇನ್ನು ಕೆಲವರು ನಮ್ಮ ಹಣೆ ಬರನ ಸರಿ ಇಲ್ಲ, ಬರೇ ನಾವು ಎಲ್ಲೇ ಹೊಂಟ್ರು ಹಿಂಗ ಅಡ್ಡಾಗಕತ್ತೈತೆ ಅಂತ ಹೇಳಿ ಇನ್ನು ಕೆಲವೊಬ್ರು ಏನ್ ಮಾಡ್ತಾರ, ಅವರು ವಾಪಸ್ ಹೋಗ್ತಾರೆ. ಇನ್ನು ಕೆಲವು ಜನ ಬರ್ತಾರು, ಕೆಲವ್ರು ಬಂದು ನಮ್ಮ ಗ್ರಹಚಾರನೇ ಸರಿ ಇಲ್ಲ, ಏನೇ ಮಾಡಿದ್ರು ಬರೇ ಅಡೆತಡೆಗಳು ಬರಾಕತ್ತಾವು ಅಂತ, ಏನಪ್ಪ ದೇವ್ರು ನಮ್ ಕಡೆ ಒಟ್ಟ ಕಣ್ ತೆಗೆದು ನೋಡಾಕತ್ತಿಲ್ಲ ಅಂತ ದೇವ್ರನ್ನ ದೂಷಣೆ ಮಾಡಿ ಅವರು ಸಹ ವಾಪಸ್ ಹೋಗ್ತಾರೆ. ಇನ್ನು ಕೆಲವು ಖಾಲಿ ಮಂದಿ ಅಂತ ಇರ್ತಾರ ನೋಡ್ರಿ, ಊರಾಗ ಮಂಡ ಮಂದಿ ಅಂತ ನಾವೇನ್ ಕರಿತೀವಲ್ಲ, ಅಂತವ್ರು ಏನ್ ಮಾಡ್ತಾರ ಅಂತಂದ್ರ ಅಲ್ಲಿ ಬಂದು ಅಲ್ಲಿ ಕುಂತು ನೋಡ್ರಿ ನಮ್ ಸರ್ಕಾರ ಹಿಂಗೈತಿ, ನಮ್ ಜನ ಹಿಂಗೈತಿ, ಅವ್ರ ಹಂಗದಾರು ಇವ್ರ ಹಿಂಗದಾರ ಅಂತ ಹೇಳಿ ಕುಂತು ಒಂದ್ 4 ತಾಸ ಆ ಕಲ್ಲಿನ ಮೇಲೆ ಕುಂತು ಏನ್ ಮಾಡ್ತಾರೋ ಆ ಖಾಲಿ ಇರ್ತಕ್ಕಂಥ ಯುವಕರ ತಲೆಯನ್ನ ಕೆಡಿಸಿ ಅವರು ಸಹ ವಾಪಸ್ ಹೋಗ್ಬಿಡ್ತಾರ. ಎಲ್ಲರೂ ಬರ್ತಾರು, ಆ ಕಲ್ಲನ್ನ ನೋಡ್ತಾರೋ, ಕಲ್ಲನ್ನ ದೂಷಣೆ ಮಾಡ್ತಾರೋ, ಸರ್ಕಾರವನ್ನ ದೂಷಣೆ ಮಾಡ್ತಾರೋ, ಗ್ರಹಚಾರವನ್ನ ದೂಷಣೆ ಮಾಡ್ತಾರೋ, ತಮ್ಮ ಹಣೆ ಬರಹವನ್ನ ದೂಷಣೆ ಮಾಡ್ತಾರೋ. ಇನ್ನು ಕೆಲವೊಬ್ರು ಹೋಗುವಂತ ಕೆಲಸನ ಯಾಕೋ ಟೈಮ ಸರಿ ಇಲ್ಲ ಅಂತೇಳಿ ಹೋಗೋ ಕೆಲಸಗಳನ್ನ ಪ್ರವಾಸಗಳನ್ನ ರದ್ದು ಮಾಡ್ತಾರೆ ವಿನಃ ಯಾರು ಕೂಡ ಆ ಕಲ್ಲನ್ನ ಸರಿಸುವಂತಹ ಪ್ರಯತ್ನ ಮಾಡಂಗಿಲ್ಲ. ಹೋಗುವಂತಹ ದಾರಿಯೊಳಗ ನಾವು ಮುಂದೆ ಹೋಗ್ಬೇಕು ಅನ್ನುವಂತ ಸಣ್ಣ ಪ್ರಯತ್ನ ಕೂಡ ಯಾರು ಮಾಡಲ್ಲ. ಆ ಸಮಯದೊಳಗ ಬಂಡಿ ಕಟ್ಕೊಂಡು ಒಬ್ಬ ರೈತ ಬರ್ತಾನ. ರೈತ ಬಂದು ನೋಡ್ತಾನ. ಅದನ್ನ ನೋಡಿದಾಗ ಯಾಕೋ ಕಲ್ಲು ಇಲ್ಲಿ ಬಿದೈತ್ಲ ಅಂತ ಹೇಳಿ ಏನ್ ವಿಚಾರ ಮಾಡ್ತಾನಂತಂದ್ರ ಆ ಕಲ್ಲನ್ನ ಸರಿಸುವಂತ ಕೆಲಸ ಮಾಡ್ತಾನ. ಆ ಬಂಡಿ ಒಳಗ ಒಂದ್ 4-5 ಜನ ಇರ್ತಾರೋ, ಆ ರೈತ ಒಂದ್ 4-5 ಜನ ಎಲ್ಲಾ ಸೇರಿ ಆ ಕಲ್ಲಿನ ಬಂಡೆಯನ್ನ ಎತ್ತಿ ಸರಿಸ್ಬೇಕು ಅಂತ ವಿಚಾರ ಮಾಡಿದಾಗ ಅದು ಎಲ್ಲೂ ಕೂಡ ಮಿಸ್ಕಂಗಿಲ್ಲ. ಅವಾಗ ಒಂದಿಷ್ಟು ಜನ ಅಲ್ಲೇ ಕುಂತಿರ್ತಾರ, ಏನ್ ಖಾಲಿ ಇಷ್ಟೊತ್ತನ ಹೇಳಿರ್ತಾರ, ಪ್ರವಚನ ಎಲ್ಲ ಹೇಳೋಗಿರ್ತಾರಲ್ಲ ಅಂತ ಖಾಲಿ ಮಂದಿ ಬಂದ್ ಏನ್ ಹೇಳ್ತಾರ, ಎದಕ್ಕ ಕೆಲಸ ಮಾಡತ್ತೀರಿ, ಸರ್ಕಾರಕ್ಕ ಜವಾಬ್ದಾರಿ ಇಲ್ಲ, ನಿಮಗೆ ಎದಕ್ ಬೇಕಾಗೈತಿ ಬಿಡ್ರಿ ಅಂತ ಆ ರೈತನಿಗೆ ಬುದ್ಧಿ ಹೇಳ್ತಾರ. ಅದಕ್ಕ ಅವ ರೈತ ತಲೆ ಕೆಡಿಸ್ಕೊಳಂಗಿಲ್ಲ. ಸರ್ಕಾರಕ್ಕ ಈ ದಾರಿ ಒಳಗ್ ಹೋಗುವಂತ ಅವಶ್ಯಕತೆ ಯಾವಾಗ ಬೀಳ್ತದೋ ಅದು ಬಂದ್ ಯಾವಾಗ ನೋಡ್ತದೋ. ಯಾಕಂತಂದ್ರ ದಿನ ಇಡೀ ಈ ದಾರಿ ಒಳಗ್ ಅಡ್ಡಾಡ್ಬೇಕಾದವ್ರು ನಾವು, ನಮ್ಮ ಕೆಲಸ ಕಾರ್ಯಗಳೆಲ್ಲ ತಡೆದ್ ನಿಂದಿರ್ತಾವು. ಇರ್ಲಿ, ನಮ್ಮ ದಾರಿಯನ್ನ ನಾವೇ ಸರಿ ಮಾಡ್ಕೊಳ್ಳೋಣ. ಇನ್ಕೇಸ್ ಸರಿ ಆಗ್ಲಿಲ್ಲ ಅಂತಂದ್ರೆ ಹೋಗಿ ಸರ್ಕಾರಕ್ಕ ಭೇಟಿಯಾಗಿ ಮನವಿ ಕೊಟ್ಟು ಈ ಕಲ್ಲನ್ನ ಸರಿಸುವಂತ ಕೆಲಸವನ್ನ ನಾವು ಸರ್ಕಾರದ ಕಡೆ ಮಾಡ್ಕೊಳ್ಳೋಣ ಅಂತ ಹೇಳಿ ಏನಾಗ್ತದ, ಆ ರೈತ ತನ್ನ ಪ್ರಯತ್ನವನ್ನ ಬಿಡುವುದೇ ಇಲ್ಲ. ಏನ್ ಮಾಡ್ಬೇಕು ಏನ್ ಮಾಡ್ಬೇಕು ಏನ್ ಮಾಡ್ಬೇಕು ಅಂತ ಯೋಚನೆ ಮಾಡುವಾಗ ಒಬ್ರು ಯಾರೋ ಹೇಳ್ತಾರ, ಒಂದ್ ಹಗ್ಗ ಕಟ್ಟಿ ನಾವ್ ಏನಾದ್ರೂ ಮಾಡೋಣ ಎಳಿಯೋಣ ಅಂತೇಳಿ. ಸೊ ಆ ಸಮಯದಲ್ಲಿ ಏನಾಗ್ತದ್ರಿ ಅಂತಂದ್ರ ಒಂದು ದೊಡ್ಡ ಹಗ್ಗವನ್ನ ತಂದು ಆ ಬಂಡೆಗಲ್ಲಿನ ಸುತ್ತ ಹಗ್ಗವನ್ನ ಸುತ್ತಾರ. ಸುತ್ತಿ ಅದನ್ನ ಇದಕ್ಕ ಎತ್ತಿನ ಬಂಡಿ ಕಟ್ತಾರ. ಬಂಡಿ ಕಟ್ಟಿ ಜಗ್ಗಿಸ್ತಾರ. ವಾಪಸ್ ಜನ ಎಲ್ಲ ಕೈ ಹಚ್ಚಿ ದೂಡ್ತಾರ. ಸ್ವಲ್ಪ ಏನಾಗ್ತದಂತಂದ್ರ ಆ ಕಲ್ಲು ಸ್ವಲ್ಪ ಸರ್ದಂಗ ಎಲ್ರಿಗೂ ಗೊತ್ತಾಗ್ತದ. ಒಂದು ತಾಸು 2 ತಾಸುಗಳ ಪ್ರಯತ್ನದ ನಂತರ ಆ ಕಲ್ಲು ಏನಾಗ್ತದ್ರಿ ಅಂತಂದ್ರ ತಾನಿರ್ತಕ್ಕಂಥ ಜಾಗ ಬಿಟ್ಟು ಸ್ವಲ್ಪ ಸೈಡಿಗೆ ಸರಿತೈತಿ. ಸರಿದ ತಕ್ಷಣ ಏನಾಗ್ತದ ಅಂತಂದ್ರ ಆ ಕಲ್ಲಿನ ಕೆಳಗ ಒಂದು ದೊಡ್ಡ ಬಂಗಾರದ ತಟ್ಟೆ, ಆ ತಟ್ಟೆ ತುಂಬಾ ಬಂಗಾರದ ನಾಣ್ಯಗಳಿರ್ತಾವ. ಆ ನಾಣ್ಯಗಳು ನೋಡಿರ್ತಕ್ಕಂಥ ಅಲ್ಲಿ ಸೇರಿರ್ತಕ್ಕಂಥ ಎಲ್ಲಾ ಜನ ಏನ್ ಮಾಡ್ತಾರಂತಂದ್ರ, ಓ ಇದು ನಮ್ಮ ಊರಾಗ ಸಿಕ್ಕಿರ್ತಕ್ಕಂಥ ಬಂಗಾರದ ತಟ್ಟೆ ಐತಿ, ನಮ್ಮ ಊರಾಗ ಸಿಕ್ಕಿರ್ತಕ್ಕಂಥ ನಿಧಿ ಐತಿ, ಇದು ನಮ್ಮ ಊರಿಗೆ ಸೇರ್ಬೇಕು ಅಂತ ಕೆಲವ್ರು ವಾದ ಮಾಡಕ್ ಶುರು ಮಾಡ್ತಾರ. ಇನ್ನು ಕೆಲವ್ರು ಏನಂತಾರಂತಂದ್ರ, ಏ ಇಲ್ಲ, ಇದು ನಾವೆಲ್ಲ ಕೆಲಸ ಮಾಡಿದಕ್ ಸಿಕ್ಕೈತಿ, ನಾವಿಲ್ಲಿ ನಿಂತು ಬಂಡೆ ಇಷ್ಟೊತ್ತನ ಕಾದಿವಿ, ಅವಾಗ ಈ ರೈತ ಬಂದಾನ ಆಮೇಲೆ ಬಂದಾನು, ಸೊ ಇದು ನಮಗ್ ಬೇಕು ಅಂತ ಕೆಲವ್ರು ವಾದ ಮಾಡ್ತಾರೆ. ಇದೇ ರೀತಿಯಾಗಿ ವಾದ ವಿವಾದ ಆಗಿ ಜಗಳ ಆಗಕ್ ಶುರು ಆಗ್ತದ. ಇದ್ರ ಕುರಿತು ರೈತ ಆಗ್ಲಿ ಕಲ್ಲು ಸರಿಸಿದವರಾಗ್ಲಿ ಯಾರೂ ಮಾತಾಡ್ತಾ ಇರಂಗಿಲ್ಲ. ಕೇವಲ ಅವ್ರವ್ರಲ್ಲೇ ಕಚ್ಚಾಟಗಳು ಶುರುವಾದಾಗ ಅಲ್ಲಿರ್ತಕ್ಕಂಥ ಏನು ಮರೆಯೊಳಗ ರಾಜ ನಿಂತಿರ್ತಾನಲ್ಲ, ಆ ರಾಜ ಅವಾಗ ಹೊರಗ್ ಬರ್ತಾನ. ರಾಜ ಹೊರಗ್ ಬಂದ ತಕ್ಷಣ ಎಲ್ರಿಗೂ ಒಂದು ಕ್ಷಣ ಏನಾಗ್ತದ್ರ ಅಂತಂದ್ರ ಶಾಕ್ ಆಗ್ತತಿ, ಈ ರಸ್ತೆ ಒಳಗ ಈ ರಾಜ ಹಿಂಗ್ಯಾಕ್ ಬಂದ ಅಂತ ಹೇಳಿ. ಅದಾಗ ರಾಜ ಹೊರಗ್ ಬಂದ್ ಹೇಳ್ತಾನ, ಇಲ್ಲಿ ಕಲ್ಲು ಇಡ್ಸಿದ್ದು ನಾನ, ಈ ಕಲ್ಲಿನ ಕೆಳಗ್ ಬಂಗಾರದ ದುಡ್ಡು ಇಡ್ಸಿದ್ದು ನಾನ. ಯಾಕಂತಂದ್ರ ನಾನು ನನ್ನ ಪ್ರಜೆಗಳಿಗೋಸ್ಕರ ಎಷ್ಟೆಲ್ಲ ದುಡಿತೀನೋ, ನನ್ನ ಪ್ರಜೆಗಳು ನನ್ನ ಮೇಲೆ ಗೌರವ ಇಟ್ಟು, ನನ್ನ ಸರ್ಕಾರದ ಮೇಲೆ ಗೌರವ ಇಟ್ಟು ಅವ್ರು ತಮ್ಮ ಕೆಲಸಗಳನ್ನ ಯಾವ ರೀತಿಯಾಗಿ ನೋಡ್ತಾರ ಅನ್ನುವಂತಹ ಒಂದು ಕುತೂಹಲಕ್ಕಾಗಿ ನಾ ಈ ಬಂಡೆಗಲ್ಲನ್ನ ಇಲ್ಲಿಡುವಂತ ಏರ್ಪಾಟನ್ನ ಮಾಡಿದೆ. ನನ್ನ ಪರೀಕ್ಷೆಯೊಳಗ ಎಲ್ಲಾರು ಸೋತ್ರು, ಈ ರೈತನ ಜೊತೆ ಇರ್ತಕ್ಕಂಥ ಕೆಲವರು ಮಾತ್ರ ಗೆದ್ರು ಅಂತೇಳಿ ಏನ್ ಮಾಡ್ತಾನ ಆ ರಾಜ ಬಂದು ಆ ತಟ್ಟೆ ಒಳಗಿರ್ತಕ್ಕಂಥ 1000 ಬಂಗಾರ ನಾಣ್ಯಗಳಲ್ಲಿ 500 ಬಂಗಾರದ ನಾಣ್ಯಗಳನ್ನ ರೈತನ ಒಬ್ಬನಿಗೆ ಕೊಟ್ಟು, ಉಳಿದ 500 ನಾಣ್ಯಗಳನ್ನ ಯಾರ್ಯಾರು ಅವನಿಗೆ ಸಹಾಯಕವಾಗಿ ಕೆಲಸ ಮಾಡಿರ್ತಾರಲ್ಲ ಅವರಿಗೆಲ್ಲರಿಗೂ ಹಂಚಿ ಹೊರಟು ಹೋಗ್ಬಿಡ್ತಾನ. ಇವ್ರೇನ್ ಬಂದು ಮಾತಾಡಿದ್ರು ಹೋದ್ರು ಇವ್ರಿಗೇನೂ ಸಿಗ್ಲಿಲ್ಲ. ಬಂದ ಕಲ್ಲನ್ನು ಸರಿಸಿದ, ಪ್ರಯತ್ನ ಮಾಡಿದ, ಕಷ್ಟಪಟ್ಟು ಬೆವರು ಸುರಿಸಿ ಆತ ಏನ್ ಮಾಡಿದ್ದಕ್ಕ, ರೈತ ಪ್ರಯತ್ನ ಪಟ್ಟಿದ್ದಕ್ಕ ಅವನಿಗೆ ಒಂದು ಒಳ್ಳೆ ಉತ್ತಮ ಪ್ರತಿಫಲ ಸಿಕ್ತು. ಆತ ಖುಷಿಯಾಗಿ ಏನ್ ಮಾಡ್ತಾನಂತಂದ್ರ ತನ್ನ ಕೆಲಸಕ್ಕ ತೊಡಗಿಕೊಂಡು ಹೋಗ್ಬಿಡ್ತಾನ. ಇವ್ರೇನ್ ಮಾಡ್ತಾರ, ಮುಖ ಮುಖ ನೋಡ್ಕೊಂಡು ಕುಂತ್ ಬಿಡ್ತಾರ. ಸೊ ನಾವು ಕೂಡ ಏನಾಗ್ತದ್ರಿ ಅಂತಂದ್ರ, ನಾವು ಹೋಗುವಂತಹ ದಾರಿ ಒಳಗ, ನಾವು ಸಾಧನೆ ಮಾಡ್ಬೇಕು ಅನ್ಕೊಂಡಿರ್ತಕ್ಕಂಥ ಮಾರ್ಗದೊಳಗ ಯಾರೋ ಬೇಕಂತ ಬಂಡೆಗಲ್ಲನ್ನ ರೂಪ ಮಾಡಿರ್ಲಿಲ್ಲ ಅಂತಂದ್ರೂ ಕೂಡ ಕೆಲವು ಕಷ್ಟಗಳು ಏನಾಗ್ತಾವ ಅಂತಂದ್ರ ನಮ್ಮ ಸಾಮರ್ಥ್ಯವನ್ನ ತೋರಿಸ್ಲಿಕ್ಕೆ ಏನಾಗಿರ್ತಾವು ಅಲ್ಲಿ ಕಷ್ಟಗಳ ರೂಪದಲ್ಲಿ ಬಂದಿರ್ತಾವ. ನಾವೇನ್ ಮಾಡ್ಬೇಕು, ಆ ಕಷ್ಟಗಳನ್ನ ದೂಷಿಸ್ಬೇಕಾ, ಅಥವಾ ಅವನ್ನ ನಮ್ಮ ಹಣೆ ಬರಹ ಸರಿ ಇಲ್ಲ ಅಂತ ನಮ್ಮ ಹಣೆ ಬರಹವನ್ನ ದೂಷಿಸ್ಬೇಕಾ, ಅಥವಾ ನಮಗೆ ಇಷ್ಟೆಲ್ಲಾ ಕಷ್ಟದ ಜೀವನವನ್ನು ಕೊಟ್ಟು ಯಾರು ನಮ್ಮಪ್ಪ ನಮ್ಮವ್ವ, ನಮ್ಮಪ್ಪ ನಮ್ಮವ್ವ ಏನೂ ಆಸ್ತಿ ಮಾಡಿಲ್ಲ, ಅವ್ರ ಆಸ್ತಿ ಮಾಡಿದ್ರು ಅಂದ್ರೆ ನಾವ್ ಇವಾಗ ನಮ್ ಪ್ರೆಸೆಂಟ್ ಜೀವನದೊಳಗೆ ಇಷ್ಟೊಂದು ಕಷ್ಟ ಪಡೋದು ಅವಶ್ಯಕತೆ ಇರ್ತಿರ್ಲಿಲ್ಲ ಅಂತ ಹೇಳಿ ಆ ಜನ ಯಾವ ರೀತಿ ಸರ್ಕಾರವನ್ನ ದೂಷಣೆ ಮಾಡಿದ್ರಲ್ಲ, ಅವ್ರನ್ನ ಸಲಹುವಂತ ಸರ್ಕಾರವನ್ನ ಅವರು ದೂಷಣೆ ಮಾಡಿದ ರೀತಿ ಒಳಗ ನಾವು ನಮ್ಮನ್ನ ಸಲಹಿದ ತಂದೆ ತಾಯಿಯರನ್ನ ದೂಷಣೆ ಮಾಡ್ಬೇಕಾ, ಅಥವಾ ಹೋಗುವಂತ ಕೆಲಸವನ್ನೇ ಬಿಟ್ಟು ಮನ್ಯಾಗ ಖಾಲಿ ಕುಂದಿರ್ಬೇಕು?
ಎಲ್ಲವನ್ನು ಬಿಟ್ಟು ಏನೂ ಇಲ್ಲ, ಸುಮ್ಮ ಇದೆಲ್ಲ ಇಷ್ಟ ಐತಿ ಅಂತ ನಾವು ಕೆಡುವುದಲ್ಲದೆ ನಾಲ್ಕು ಜನರನ್ನ ಕೆಡಿಸ್ಬೇಕು, ಅಥವಾ ಇವರೆಲ್ಲರನ್ನೂ ಒಂದ್ ಕಡೆ ಇಟ್ಟಾಗ ಗ್ರೇಟ್ ಅನ್ಸೋದು ನಮಗೆ ಈ ಕತಿ ಒಳಗ ರೈತ ಗ್ರೇಟ್ ಅನ್ಸ್ತಾನ. ಸೊ ನಾವು ಕೂಡ ಆ ರೈತನ ಥರ ಪ್ರಯತ್ನ ಪಟ್ರ ನಮಗೂ ಅಲ್ಲಿ ಬಂಗಾರ ಸಿಗ್ಬೋದು, ನಿಧಿ ಸಿಗ್ಬೋದು. ಈ ಬಂಗಾರ ಇರ್ಲಿ ನಿಧಿ ಇರ್ಲಿ ಯಾವ ರೀತಿ ಒಳಗ ನಮಗ್ ಸಿಗ್ತದ್ರಿ ಅಂತಂದ್ರ ಒಂದು ಸಕ್ಸೆಸ್ ಅಥವಾ ಒಂದು ಯಶಸ್ಸು ಅನ್ನೋ ರೀತಿ ಒಳಗ ನಮ್ಮ ಕೈಗೆ ಸಿಗ್ತತಿ. ಯಾಕಂತಂದ್ರ ಮಾತಾಡೋರು ಮಾತಾಡ್ತಾ ನಿಂತಿರ್ತಾರ, ಯಾವಾಗ್ಲೂ ಪ್ರಯತ್ನ ಪಡುವವರು ಮಾತ್ರವೇ ಮೇಲ್ ಹೋಗ್ಲಿಕ್ಕೆ ಸಾಧ್ಯ ಆಗ್ತದೆ ವಿನಃ ಮಾತುಗಳೆಂದೂ ಕೂಡ ಪ್ರಯತ್ನಗಳನ್ನ ಹುಟ್ಟು ಹಾಕ್ಲಿಕ್ಕೆ ಸಾಧ್ಯ ಇಲ್ಲ. ನಾವು ಮಾಡುವಂತ ಕೆಲಸ, ನಾವು ಊರಿಗೆ ಹೋಗ್ಬೇಕು ಅಂತ ವಿಚಾರ ಮಾಡಿದೀವಿ, ಯಾವ್ದೋ ಒಂದ್ ಕೆಲಸ ಮಾಡ್ಬೇಕು ಅಂತ ವಿಚಾರ ಮಾಡಿದೀವಿ ಅಂತಂದ್ರ ನಾವು ಮನೆಯಿಂದ ಕಾಲನ್ನ ಕಿತ್ತು ಮನೆಯಿಂದ ಹೊರಗಿಡ್ಬೇಕಾಗ್ತದೆ. ಅದಿಲ್ಲದೆ ಕೇವಲ ಭಾಷಣಗಳನ್ನ ಮಾಡ್ಕೊಂತ, ಮಾತುಗಳನ್ನ ಮಾಡ್ಕೊಂತ, ಉಪದೇಶಗಳನ್ನ ಮಾಡ್ಕೊಂತ ನಾವು ಕುಂತ್ವಿ ಅಂತಂದ್ರ ನಮ್ಮ ಪಾಲಿಗೆ ಸಕ್ಸೆಸ್ ಅನ್ನೋದು ಯಾವುದೇ ಕಾರಣಕ್ಕೂ ಸಿಗ್ಲಿಕ್ಕೆ ಸಾಧ್ಯ ಆಗುದಿಲ್ಲ. ನಾವು ಮಾಡುವ ಪ್ರಯತ್ನಗಳಲ್ಲಿ ಸೋಲುಗಳು ಬರುವುದಂತೂ ಖಚಿತವಾಗಿ ಇರ್ತದೆ. ಯಾಕಂತಂದ್ರ ಪ್ರತಿಯೊಬ್ಬ ಗೆದ್ದಿರುವ ಮನುಷ್ಯನ ಹಿಂದ ಸಾವಿರಾರು ಸೋಲಿನ ಕಥೆಗಳಿರ್ತಾವ. ಆ ಸಾವಿರಾರು ಸೋಲಿನ ಕಥೆಗಳನ್ನ ಮೆಟ್ಟಿದಾಗ ಮಾತ್ರ ಆ ಮನುಷ್ಯ ಏನಾಗಿರ್ತಾನಂತಂದ್ರ ಗೆಲುವಿನ ಒಬ್ಬ ಸಾಧಕ ಆಗಿರ್ತಾನ. ಅವ ಎಲ್ಲರಿಗೂ ಮಾರ್ಗದರ್ಶಿ ಆಗ್ತಾನ, ಆದರ್ಶ ಪ್ರಾಯನಾಗ್ತಾನ. ಸೊ ನಾವೇನ್ ಮಾಡ್ಬೇಕ್ರಿ ಅಂತಂದ್ರ ನಾವು ಕೇವಲ ಒಂದೇ ಒಂದು ಸೋಲಿಗೆ, ಒಂದೇ ಒಂದು ಅಡೆತಡೆಗೆ ನಾವು ಕೈ ಕಟ್ಕೊಂಡು ಕುಂತ್ವಿ ಅಂತಂದ್ರ ನಮ್ಮ ಪಾಲಿಗೆ ಬಂಗಾರನೂ ಸಿಗಲ್ಲ, ನಮ್ಮ ಪಾಲಿಗೆ ರಾಜನ ಹೊಗಳಿಕೆನೂ ಸಿಗಲ್ಲ. ಸೊ ನಮಗ್ ಹೊಗಳಿಕೆನೂ ಬೇಕು, ಬಂಗಾರನೂ ಬೇಕು, ನಿಧಿನೂ ಬೇಕು, ಯಶಸ್ಸು ಬೇಕು ಅಂತಂದ್ರ ನಾವು ಆ ಕಲ್ಲನ್ನ ಸರಿಸುವಲ್ಲಿ ಸಂಪೂರ್ಣ ಪ್ರಯತ್ನ ಮಾಡ್ಬೇಕಾಗ್ತತಿ. ಅಂಡ್ ವಿತ್ that ಈ ಕಲ್ಲು ಸರದೇ ಸರಿತತಿ ಅನ್ನುವಂತಹ ಅಚಲವಾದ ನಂಬಿಕೆ ನಮ್ಮ ಮನಸ್ಸಿನಲ್ಲಿ ಹುಟ್ಟಿದಾಗ ಮಾತ್ರ ಏನಾಗ್ತದ್ರಿ ಅಂತಂದ್ರ ನಮ್ಮ ಪ್ರಯತ್ನಕ್ಕ ಸಂಪೂರ್ಣವಾದ ಫಲ ಸಿಗ್ತತಿ. ಆ ಕತೆ ಒಳಗೂ ಕೂಡ ಪೂರ್ತಿ ಕಲ್ಲನ್ನ ಎತ್ತಿ ಸೈಡಿಗೆ ಹಾಕಲ್ಲ ರೈತ. ಏನ್ ಮಾಡ್ತಾನ, ಸ್ವಲ್ಪ ಸರಿಸ್ತಾನ. ಆ ಸ್ವಲ್ಪ ಸರಿಸುವಂತ ಪ್ರಯತ್ನ ಸಿಕ್ಕಾಗ ಏನಾಗ್ತದ ಅಂತಂದ್ರ ಮತ್ ಯಾರೋ ನಮ್ಮ ಕೈಗೂಡಿ ನಮ್ಮ ಕಷ್ಟಗಳನ್ನ ನಿವಾರಣೆಗಾಗಿ, ನಮ್ಮ ಸಮಸ್ಯೆಗಳ ನಿವಾರಣೆಗಾಗಿ, ನಮ್ಮ ತೊಡಕುಗಳ ನಿವಾರಣೆಗಾಗಿ ಮತ್ತೆ ಯಾರೋ ಒಬ್ರು ಗಾಡ್ ಫಾದರ್ ಅಂತ ಬರ್ಬೋದು, ಒಬ್ರು ಗೈಡ್ ಅಂತ ಬರ್ಬೋದು, ಗುರು ಅಂತ ಬರ್ಬೋದು, ಟೀಚರ್ ಅಂತ ಬರ್ಬೋದು, ಅಥವಾ ಫ್ರೆಂಡ್ಸ್ ಅಂತ ನಮ್ ಜೊತೆಗೆ ಬರ್ಬೋದು, ಫ್ಯಾಮಿಲಿ ಅಂತ ಬರ್ಬೋದು. ಯಾರಾದ್ರೂ ಕೂಡ ನಮ್ಮಲ್ಲಿ ಸಾಧಿಸುವಂತ ಛಲ ಇತ್ತು ಅಂತಂದ್ರ ಮಾತಾಡುವವರು ಒಂದ್ ಹಂತದ ತನ ಮಾತಾಡ್ತಾರ. ಆದ್ರೆ ಯಾವ ಮಾತುಗಳಿಗೂ ನಾವು ತಲೆ ಕೆಡಿಸ್ಕೊಳ್ಳದೆ ನಾವು ಸಾಧನೆ ಮಾಡೇ ಮಾಡ್ತೀವಿ ಅಂತ ನಿಂತಾಗ ಮಾತ್ರ ನಮ್ಮ ಸುತ್ತ ಇರ್ತಕ್ಕಂಥ ಜನ ನಮ್ಮ ಬೆನ್ನು ತಟ್ಟಿ ನಮಗ್ ಸಪೋರ್ಟಿವ್ ಆಗಿ ನಿಲ್ತಾರೆ. ಇಲ್ಲ ಅಂತಂದ್ರೆ ನಾವು ಬರೇ ಮಾತಾಡ್ತೀವಿ, ನಾವೇನೂ ಮಾಡಕ್ ಆಗಂಗಿಲ್ಲ, ಅಥವಾ ಒಂದ್ ಹೆಜ್ಜೆ ಮುಂದಿಟ್ಟಿವಿ, ಎರಡ್ ಹೆಜ್ಜೆ ಮುಂದಿಟ್ಟಿವಿ, ನಮಗ್ ತೊಡಕುಗಳು ಬರಾತಾವು, 10 ಹೆಜ್ಜೆ ನಡೆದ್ರು ಕೂಡ ನಮಗ್ 9 ತೊಡಕುಗಳು ಬಂದಾವು ಅಂತ ನಾವ್ ಯೋಚನೆ ಮಾಡಿದಾಗ ಅಲ್ಲಿ ನಾವು ಒಂದ್ ಯೋಚನೆಯನ್ನ ಏನ್ ಬಿಡ್ತೀವಿ ಅಂತಂದ್ರ 9 ಹೆಜ್ಜೆಗೆ ತೊಡಕು ಬಂದವಾದ್ರೆ ಒಂದ್ ಹೆಜ್ಜೆಗೆ ತೊಡಕು ಬಂದಿಲ್ಲಲ್ಲ ಅನ್ನೋದನ್ನ ಬಿಟ್ಟು ಏನು 9 ಹೆಜ್ಜೆಗೆ ತೊಡಕುಗಳು ಬಂದಿರ್ತಾವಲ್ಲ ಅದನ್ನ ನಾವು ಪ್ಲಸ್ ಪಾಯಿಂಟ್ ಆಗಿ ತಗೊಂಡಾಗ ನಮ್ಮಲ್ಲಿರ್ತಕ್ಕಂಥ ಎನರ್ಜಿಯನ್ನ, ನಮ್ಮಲ್ಲಿರ್ತಕ್ಕಂಥ ಪಾಸಿಟಿವಿಟಿಯನ್ನ, ನಮ್ಮಲ್ಲಿರ್ತಕ್ಕಂಥ ಆತ್ಮಸ್ಥೈರ್ಯವನ್ನ ಕುಗ್ಗಿಸುವಂತಹ ಕೆಲಸವನ್ನ ನಾವು ಮಾತ್ರ ಮಾಡ್ತೀವಿ ವಿನಃ ಬೇರೆ ಯಾರು ಮಾಡಂಗಿಲ್ಲ. ಆ ಸಮಯದೊಳಗ ನಾವ್ ಯಾವ ನಿರ್ಧಾರಕ್ಕೆ ಬಂದ್ಬಿಡ್ತೀವಿ ಅಂತಂದ್ರ ನಮ್ಮ ಹಣೆ ಬರ ಸರಿ ಇಲ್ಲ, ನಮ್ಮ ಗ್ರಹಚಾರ ಸರಿ ಇಲ್ಲ, ಅಥವಾ ನಮ್ಮ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಸರಿ ಇಲ್ಲ, ನಮಗ್ ಯಾರು ಸಪೋರ್ಟ್ ಇಲ್ಲ, ನಮ್ಮಪ್ಪ ನಮ್ಮಮ್ಮ ಆಸ್ತಿ ಮಾಡಿಟ್ಟಿಲ್ಲ, ನಮ್ಮ ಸೊಸೈಟಿ ಒಳಗೆ ನಮಗೊಂದು ಹೆಸರಿಲ್ಲ, ಯಾವುದೇ ರೀತಿ ಇನ್ಫ್ಲೂಯೆನ್ಸ್ ಇಲ್ಲ, ಈ ರೀತಿಯಾದ ಸಾವಿರಾರು ಸಮಸ್ಯೆಗಳನ್ನ ನಾವೇನ್ ಮಾಡಕ್ ಶುರು ಮಾಡ್ತೀವಿ ಅಂದ್ರೆ ಒಂದರಿಂದ ಒಂದು, ಒಂದರಿಂದ ಒಂದು, ಒಂದರಿಂದ ಒಂದು ಪೋಣ್ಸಕ್ ಶುರು ಮಾಡ್ತೀವಲ್ಲ, ಅದನ್ನ ಪೋಣಿಸಿ ಮಾಲಿ ಮಾಡ್ಕೊಂಡು ಮನಿ ಒಳಗ್ ಕುಂತ್ ಬಿಡುವಂತ ಪರಿಸ್ಥಿತಿ ಬರ್ತದ. ಸೊ ನಾವ್ ಅದನ್ನೆಲ್ಲ ಕಿತ್ ಹಾಕಿ ಯಾವಾಗ ಏನೇ ಇದ್ರೂ ಕೂಡ ಏನಿಲ್ಲ ಅಂತಂದ್ರು ನಾನ್ ಅದೀನಿ, ಏನಿಲ್ಲ ಅಂತಂದ್ರು ನನಗೊಂದು ಒಳ್ಳೆ ದೇಹ ಕೊಟ್ಟಾರು, ಆರೋಗ್ಯಯುತವಾದ ದೇಹವನ್ನ ಕೊಟ್ಟಾರು, ಬುದ್ಧಿಶಕ್ತಿಯನ್ನ ಕೊಟ್ಟಾರು, ವಿದ್ಯಾಭ್ಯಾಸವನ್ನ ಕೊಟ್ಟಾರು, ಉತ್ತಮವಾಗಿರ್ತಕ್ಕಂಥ ಒಂದು ಬದುಕನ್ನ ಕಟ್ಟಿಕೊಟ್ಟಾರು, ನಮ್ಮ ಹೆತ್ತವ್ರು ಇರ್ಬೋದು, ನಮ್ಮ ಫ್ಯಾಮಿಲಿ ಇರ್ಬೋದು, ನಮ್ಮ ಜೊತೆಗಿರ್ತಕ್ಕಂಥವ್ರು ಇರ್ಬೋದು, ಈ ರೀತಿಯಾದ ಗುಣಗಳನ್ನ ನಾವು ಗಣನೆಗೆ ತೆಗೆದುಕೊಂಡಾಗ ಅದೇನಾಗ್ತದ್ರಿ ಅಂತಂದ್ರೆ ಇನ್ನೊಬ್ರು ನಮಗೋಸ್ಕರ ಅಲ್ಲಿ ಹೂವಿನ ಹಾರವನ್ನ ಇಟ್ಕೊಂಡ್ ಕುಂತಿರ್ತಾರ, ಇವನು ಸಾಧಿಸಿ ಬಂದೇ ಬರ್ತಾನ, ಈ ಹುಡುಗಿ ಸಾಧಿಸಿ ಬಂದೇ ಬರ್ತಾಳೆ, ಈಕಿಗೊಂದು ಹಾರ ಹಾಕೋಣ ಅಂತೇಳಿ. ಸೊ ಕಲ್ಲನ್ನ ಸರಿಸುವಂತ ಪ್ರಯತ್ನ ಮಾಡಿದಾಗ ಮಾತ್ರ ಏನಾಗ್ತದ್ರಿ ಅಂತಂದ್ರ ಅದ್ರ ಕೆಳಗಿರ್ತಕ್ಕಂಥ ಬಂಗಾರ ನಮ್ಮದಾಗ್ಲಿಕ್ಕೆ ಸಾಧ್ಯ ಆಗ್ತದ. ಇಲ್ಲ ಅಂತಂದ್ರೆ ಕೇವಲ ಮಾತುಗಳಿಗೆ ಮಾತುಗಳೇ ಉತ್ತರ ಆಗ್ತಾವ. ಯಾರೋ ಬಂದು ಆ ಕಲ್ಲನ್ನ ಸರಿಸಿ ಬಂಗಾರವನ್ನ ತಗೊಂಡು ಹೋಗೋದನ್ನ ನಾವು ಸುಮ್ಮ ಮೂಕ ಪ್ರೇಕ್ಷಕರಂತ ನೋಡ್ಕೊಂತ ನಿಂದ್ರುವಂತ ಪರಿಸ್ಥಿತಿ ಬರ್ತತಿ. ಏನ್ ಕಲ್ಲನ್ನ ಸರಿಸ್ಬೇಕೋ ಅಥವಾ ಅದ್ರ ಬಗ್ಗೆ ಬರೀ ಮಾತಾಡ್ತಾ ಕೂಡ್ಬೇಕು ಅನ್ನೋದು ನಮಗ್ ಬಿಟ್ಕೊಟ್ಟ ವಿಚಾರ. ಎಲ್ಲರಿಗೂ ಶರಣು ಶರಣಾರ್ಥಿ.